Snow Music Studio.
ಆಮೇಲೆ ಸುಬ್ರಹ್ಮಣ್ಯ ರೆಡ್ಡಿಯವರು, ನಮ್ಮ APMC chairman Raghu ಅವರು ಭಾಳ ಶ್ರಮ ಪಟ್ಟಿದ್ದಾರೆ ಈ ಒಂದು. ಆಮೇಲೆ ಅಧ್ಯಕ್ಷರು ಮರಿಬಾರದು ಪದಾಧಿಕಾರಿಗಳನ್ನ, ಯಾಕಂದ್ರೆ ಅವರು ನಮ್ಮನ್ನು ಬಂದು ಭೇಟಿ ಮಾಡಿ ಎಲ್ಲ ಒಟ್ಟಿಗೆ ಬರಲೇಬೇಕು ಅಂತ. ನಾನು ಎಲ್ಲೂ ಹೋಗಿಲ್ಲ, 3 ದಿವಸದಿಂದ ಇಲ್ಲೇ ಇದ್ದೀನಿ, ಬೆಂಗಳೂರು ಹೋಗಲಿಲ್ಲ ನಾನು. ಅಧ್ಯಕ್ಷರು ಅದೇ ನೋಡ್ತಾ ಇದ್ದೀನಿ ಈಗ. ಅಧ್ಯಕ್ಷರು ರಂಗನಾಥ್ ಅವರು, ಉಪಾಧ್ಯಕ್ಷರು ರಾಮಚಂದ್ರಪ್ಪನವರು, ಕಾರ್ಯದರ್ಶಿಗಳು ರಾಮಚಂದ್ರಪ್ಪ ಅಲ್ಲ, ಸೋಮಶೇಖರ್ ಹಾಗೂ ಯಾದವ ಸಮುದಾಯದ ಎಲ್ಲ ಮುಖಂಡರೇ, ಅದು ಯಾದವ ಸಮುದಾಯದ ಬಂಧು ಬಾಂಧವರೇ, ಈ ಪಲ್ಲಕ್ಕಿ ಮೊನ್ನೆ ಕೆಂಪೇಗೌಡ ಉತ್ಸವ ಆಯಿತು, ಅದು ಚೆನ್ನಾಗಿತ್ತು, ಭಾಳ ವಿಜೃಂಭಣೆ ಆಗಿತ್ತು. ಇದು ಒಂಥರ ವಿಭಿನ್ನವಾಗಿದೆ, ಪಲ್ಲಕ್ಕಿಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಾಲಕೃಷ್ಣ, ಮುರಳೀಕೃಷ್ಣ, ಗೋಪಾಲಕೃಷ್ಣ, ಎಲ್ಲ ಕೃಷ್ಣಗಳು ಎಲ್ಲದರಲ್ಲೂ ಒಂದೊಂದು ಪಲ್ಲಕ್ಕಿ ಕಾಣಿಸ್ತಾ ಇದೆ ಇಲ್ಲಿಂದ. ಅದು ದೂರ ಇತ್ತು ಗೊತ್ತಾಗಿಲ್ಲ, ನಮ್ಮ ಅದೃಷ್ಟಕ್ಕೆ ಎಲ್ಲ ಪಲ್ಲಕ್ಕಿ ನಮ್ಮ ಪಕ್ಕದಲ್ಲೇ ನಿಂತಿದೆ. ಒಂದಕ್ಕೊಂದು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಾ. ಅದು ಶ್ರದ್ಧೆ ತೋರಿಸುತ್ತೆ ನಮ್ಮ ಯಾದವ ಜನಾಂಗದವರು ಎಷ್ಟು ಶಿಸ್ತಿಂದ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು. ನಮ್ಮ ಈ ಥರ ಕೃಷ್ಣಾಷ್ಟಮಿ, ಕೃಷ್ಣ ಹುಟ್ಟಿದ ದಿವಸ, ಅದು ಕೃಷ್ಣ ಎಲ್ರಿಗೂ ಬೇಕು. ನಿಮ್ಗೇನೋ ಒಂದು ಕಷ್ಟ ಬಂದಾಗ ಅಯ್ಯೋ ಕೃಷ್ಣ ಅಂತೀವಿ, ರಾಮ ಕೃಷ್ಣ, ಕೃಷ್ಣ ಇದ್ದೇ ಇರ್ತಾನೆ, ರಾಮ ಜೊತೆ ಕೃಷ್ಣ. ಈಗ ಯಾರೋ ಹೇಳಿದ್ರು ಅದು ವೆಂಕಟೇಶ್ವರನ ಅವತಾರ ಅಂದ್ಬಿಟ್ಟು, ಆ ಥರ ಇವರು ದಿವ್ಯ ಶಕ್ತಿ, ಕೃಷ್ಣ ಅನ್ನೋದು ಒಂದು ಶಕ್ತಿ, ಇದ್ದಿದ್ದಂಗೆ ಅಪಿಯರ್ ಆಗ್ಬಿಡ್ತಾರೆ, ಎಲ್ಲ ಬೇಕಾದ್ರೆ ಹೊರಟೋಗ್ಬಿಡ್ತಾರೆ. ಆ ಥರ ನೀವು NT Ramarao cinema ನೋಡಿರ್ಬೋದು. NT Ramarao ದೇವಸ್ಥಾನನೇ ಕಟ್ಬಿಟ್ರು ಆಂಧ್ರದಲ್ಲಿ. NT Ramarao screen ಮೇಲೆ ಬಂದರು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಬಂದಂಗೆ. ನೀವೆಲ್ಲ ಇಲ್ಲಿ ನೋಡಿರ್ಬೇಕು ಥಿಯೇಟರ್ಗಳಲ್ಲಿ, ಯಾಕೆ ತೆಲುಗು ಮಾತಾಡೋ ಜನ. ನಾನು ಅಷ್ಟೇ ಅವ್ರ ಅಭಿಮಾನಿ. NTR cinema ನಾನು ಬಿಡ್ತಾನೆ ಇರಲಿಲ್ಲ. ಕೃಷ್ಣ ಇದ್ದ ದಾನವೀರ ಶೂರಕರ್ಣ NTR triple acting ಕರೆಕ್ಟಾ ನೋಡಿದೀವಿ ನಾವೆಲ್ಲ ಕೃಷ್ಣಂದು. ಆ ಥರ ಇಲ್ಲಿನ ಅಷ್ಟೇ ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೃಷ್ಣನ ಫೋಟೋಗಳು ಸಮೇತ ಬಂದಿದ್ದೀರಾ. ಇನ್ನೂ ಇದಿದೆ, ರಸ್ತೆಯಲ್ಲಿ ಪೊಸಿಷನ್ ಇದೆ, ಅದನ್ನು ಮಾಡಬೇಕು. ಈಗ ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಇಲ್ಲಿ ನಮ್ಮ ಸಂಘದವರು. ಇದು ಯಾಕೆ ನನಗೆ ಆಶ್ಚರ್ಯ ಆಗುತ್ತೆ, 2014ರಲ್ಲಿ ಪ್ರಪೋಸಲ್ ಕೊಟ್ಟು ಇವರು ಇದನ್ನ ಇನ್ನೂ 50 ಲಕ್ಷ ಬಿಡುಗಡೆ ಆಗಿಲ್ಲ. DC ಇಂದ ಪ್ರಸ್ತಾವನೆ ಬೆಂಗಳೂರಿಗೆ ಹೋಗಿದೆ, ಬ್ಯಾಕ್ವರ್ಡ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ ಅಂತ ನಮ್ಮ ಶಿವಣ್ಣವ್ರು ಆಗಲೇ ಹೇಳಿದ್ದಾರೆ. ಶಾಸಕರು ನಾವು ಒಟ್ಟಿಗೆ ಮಾಡಿಸ್ಕೊಂತೀವಿ ಅಂತ. ಆದಷ್ಟು ಬೇಗ ಇಬ್ಬರು ಹೋಗಿ ಆ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದ್ಕೊಡ್ತೀವಿ.
ಇನ್ನು ಒಂದು 2-3 ತಿಂಗಳಲ್ಲಿ ಅದು ಗುದ್ಲಿ ಪೂಜೆ ಆಗಬೇಕು ಅಂತ ನನ್ನ ಒಂದು ಆಸೆ. ಈಗ ನಾವು ಹೇಳಿದ್ಮೇಲೆ ಅದು ಮಾಡೇ ಮಾಡ್ತೀವಿ, ಯಾವತ್ತೂ ಎರಡು ಮಾತಿಲ್ಲ ಅದರಲ್ಲಿ. ನಾವು ಶಿವಣ್ಣವ್ರು ಹೇಳಿದಿಷ್ಟೇ, ನಾನು ಸುಮ್ಮನೆ ಇದ್ರು ನನ್ನ ನೀವು ಯಾವಾಗ ಬೇಕಾದ್ರೂ ತೊಂದರೆ ಕೊಡ್ಬೋದು, ಬನ್ನಿ ಅಂತ ಕರ್ಕೊಂಡು ಎಳ್ಕೊಂಡೋಗಿ, ಕರ್ಕೊಂಡಲ್ಲ ಎಳ್ಕೊಂಡೋಗಿ ಇಬ್ರು ಒಟ್ಟಿಗೆ ಹೋಗೋಣ. ಸಾಧ್ಯವಾದರೆ ನಮ್ಮ ಇಬ್ಬರು ನಾಗಾರ್ಜುನವರು ಫ್ರೀ ಇದ್ರೆ ಅವರು ಬಂದ್ಬಿಡಿ, ಎಲ್ಲಾದ್ರೂ ಹೋದ್ರೆ ಅಲ್ಲಿ CM ಹತ್ರ ಕೂತ್ಕೊಂಡ್ರೆ ಕೆಲಸಗಳಾಗ್ಬಿಡುತ್ತೆ. ಆಗಲೇ ಹೇಳಿದ್ರ ಮುರಳಿ, ನಾವು ಸೀದಾ CM ಹತ್ರ ಹೋಗ್ತೀವಿ, ಡೆಫಿನೆಟ್ ಕೆಲಸ ಆಗ್ಬಿಡುತ್ತೆ. ನಮ್ಗೆ ಯಾವ ಮಿನಿಸ್ಟ್ರಿ ಏನು ಬೇಕು, CM ಹತ್ರ ಟೈಟ್. ಮುಳಬಾಗಿಲು ಅಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ, ಮೂಡಲ ಬಾಗಿಲು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ ಎಲ್ಲ ಗೆದ್ದಿದ್ದವರೆಲ್ಲ ಅಲ್ಲಿ ಬೇರೆ ಕಡೆಯಿಂದ. ನಾನು ಅಷ್ಟೇ ಆ ಕುಡುಮಲೆಗೆ ಹೋಗಿ ದೇವ್ರನ್ನ ಬೇಡ್ಕೊಂಡೆ, ಸ್ವಾಮಿ ಯಾವ ಒಂದು ಪುಣ್ಯ ಪೂರ್ವ ಪುಣ್ಯದ ಫಲನೋ ಸೀಟ್ ಸಿಕ್ಕಿ ದಯವಿಟ್ಟು ನನಗೆ ಗೆಲ್ಲಿಸ್ಬಿಡು, ನಾನು ಇಲ್ಲೇ ಸಾಯೋವರೆಗೂ ನಿಮ್ಮ ಋಣಿಯಾಗಿರ್ತೀನಿ ಅಂದರು. ಆಯಿತು, ಈಗ ನಾನು ಆ ಋಣ ತೀರಿಸ್ತೀನಿ ನಿಂದು ಎಲ್ಲ ರೀತಿಯಲ್ಲಿ. ನಮ್ಮ ವೆಂಕಟನಾರಾಯಣ ಹೇಳಿದ ಕೆಲವು ಯೋಜನೆಗಳು ಹೇಳಿದ್ರು, ಪಟ್ಟಣದಲ್ಲಿ ಏನೇನು ಮಾಡ್ಬೇಕಂತ ಅದು ಪದೇ ಪದೇ ಹೇಳಿದ್ರೆ ಎಲ್ಲ ಮಾಡಿ ತೋರಿಸ್ತೀವಿ, ನಾವು ಮಾಡಲೇಬೇಕು. ಏನೇನು ಸೌಲಭ್ಯ ಬೇಕು ಈ ಸಮುದಾಯಕ್ಕೆ, ಏನೇನು ಇದೆ ನಮಗೆ ಅವಕಾಶ ಸರ್ಕಾರದಲ್ಲಿ ಅನುದಾನ ಎಲ್ಲ ತಂದು, ಈಗ ನನ್ನ ಅನುದಾನವೂ ಬರುತ್ತೆ ಸ್ವಲ್ಪ ದುಡ್ಡು, ಅದರಲ್ಲೂ ನಿಮ್ಗೆ ಕೊಟ್ಟು ಸಮುದಾಯ ನಿರ್ಮಾಣ ಒಂದೇ ಅಲ್ಲ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ನೆನ್ನೆ ಹೇಳಿದ್ರು. ನಾನು ನಮ್ಮ ಇವರು ಪ್ರಭು ಅಲ್ಲ ರಘುಪತಿಯವರು, ನಮ್ಮ ಅದೇ ರೆಡ್ಡಿ ಅಲ್ಲ ಸುಬ್ರಹ್ಮಣ್ಯ ರೆಡ್ಡಿ ಅವರು ನೆನ್ನೆ ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ, ಈ ಯಾವ್ದೋ ಜನಾಂಗದಲ್ಲಿ ಎಜುಕೇಶನ್ ಆಫೀಸರ್ಗಳು ಕಡಿಮೆ ಇದ್ದಾರಲ್ಲ ನಮ್ಮ ತಾಲೂಕಲ್ಲಿ ಅಂತ. ಅದರಲ್ಲಿ ಒಬ್ಬರು ತುಳಸಿ ರಾಮಯ್ಯ ಅಂತ, ಅವರು ವೆಟರ್ನರಿ ಹಾಸ್ಪಿಟ್ಲಲ್ಲಿ ಈ ಮೊಬೈಲ್ ಡಾಕ್ಟರ್ ಆಗಿದ್ರು. ನನ್ನ ಹತ್ರ ಬಂದರು, ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಬೇಕು ಅಂತ. ಏನು ಮಾಡಬೇಕು ಸರ್, ನಿಮ್ಮಿಂದ ಪ್ರಪೋಸಲ್ ಬೇಕು, ರೆಕಮೆಂಡೇಶನ್ ಬರೆದು ಕೊಟ್ಟು ಅವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಆದರು. ಕೇಳಿ ನನಗೆ ಧನ್ಯವಾದಗಳು ಕಳಿಸಿದ್ದಾರೆ ಮೆಸೇಜು. ನಿನ್ನೆ ನನಗೆ ಸನ್ಮಾನ ಮಾಡಿದ್ರು ಆ ಜೋಳ ವಿತರಣೆ ಕಾರ್ಯಕ್ರಮಕ್ಕೆ ಹೋದಾಗ, ಅವ್ರನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಬೇಕು ಅಂತ ಮಾಡಿಕೊಟ್ಟೆ. ಆ ಥರ ಯಾವ್ದೋ ಜನಾಂಗದವರು ಶೈಕ್ಷಣಿಕವಾಗಿ ಹಿಂದುಳಿದ್ರು ನಿಜ, ಅದರಲ್ಲಿ ಬೆರಳೆಣಿಕೆ ಜನ ಎಲ್ಲೇ ಇರಲಿ ಅವ್ರು ಕರ್ಕೊಂಡು ಬನ್ನಿ, ಅವ್ರಿಗೆ ಏನು ಹೆಲ್ಪ್ ಬೇಕೋ ನಾನು ಮಾಡ್ತೀನಿ. ಯಾಕಂದ್ರೆ IAS officers ಯಾವುದೋ ಜನಾಂಗದಲ್ಲಿ ಸುಮಾರಿದ್ದಾರೆ. ಈ ಯಾರೋ ಒಬ್ಬ ಇವರು ಸತ್ಯವತಿ ಅಂತ IAS ನಮ್ಮ DC ಆಗಿದ್ರಲ್ಲ, ಅವರು ಯಾವ್ದೋ ಜನಾಂಗದವರೇ. ಇನ್ನೂ 2-3 ಜನ ಯಾವ್ದೋ ಜನಾಂಗದವರಿದ್ದಾರೆ. ಅದು ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ. ನಮ್ಮ ವೆಂಕಟಪ್ಪನವರು ಅಂದ್ಬಿಟ್ಟು ಇಲ್ಲಿ ಯಾದವ ನಾಟ್ಯ ಅಕಾಡೆಮಿ ಅಂತ ಇಬ್ಬರು ಹೆಣ್ಮಕ್ಳನ್ನ ಇಟ್ಕೊಂಡು ಅವರು ನಾಟ್ಯ ನೃತ್ಯ ಕಲಿಸೋದು ಎಲ್ಲ ಮಾಡ್ತಾ ಇದ್ದಾರೆ. ಅವರು ಕನ್ನಡ ಸಂಸ್ಕೃತಿ ಇಲಾಖೆಯನ್ನ ಅವರು ಬೆಂಬಲ ತಗೊಂಡು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ತಂದಿದ್ದಾರೆ ನಾಟ್ಯದಲ್ಲಿ. ಈಗಲೂ ಅವರು ಆ ಶಾಲೆ ನಡೆಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಬಹಳ ಒಳ್ಳೆಯದು, ಮುಂದುವರಿಸಿ. ಆ ಒಂದು ಅಕಾಡೆಮಿಗೆ ನನ್ನಿಂದ ಏನಾದರೂ ಹೆಲ್ಪ್ ಆಗ್ಬೇಕಂದ್ರೆ ವೆಂಕಟಪ್ಪನವರು ಇದ್ರೆ ನಾನು ಬಂದು ಪರ್ಸನಲ್ ಮೀಟ್ ಮಾಡಿ. ಇಲ್ಲೇ ಇದ್ದಾರೆ ವೆಂಕಟಪ್ಪನವರು, ಇವತ್ತೇ ನೋಡಿದ್ದು ನಿಮ್ಮ ಮಕ್ಕಳ ಜೊತೆಯಲ್ಲಿ ನೀವು ನಾಟ್ಯ ಅಕಾಡೆಮಿ ಪ್ರಾರಂಭ ಮಾಡಿದ್ರೆ ಗೊತ್ತಾಯಿತು. ಯಾವ್ದೋ ಸಮುದಾಯದಲ್ಲಿ ನೀವು ಒಂದು ಕೇಂದ್ರ ಬಿಂದು ಇದ್ದಂಗೆ, ದಯವಿಟ್ಟು ಮಾಡಿ ಆ ಕೆಲಸನ. ನನ್ನ ಸಹಾಯ ಏನು ಬೇಕಾದ್ರೆ ನಾನು ಮಾಡ್ತೇನೆ.
ಭೀಷ್ಮಾಚಾರ್ಯ ಪಕ್ಕದಲ್ಲಿ, ಭೀಷ್ಮಾಚಾರ್ಯ ಆಗ್ಲೇ ಅದೇನೋ ಈ ಸ್ಟೇಜ್ ಮೇಲೆ ಯಾವ್ದೋ ಬೈಕೊಂಡು ಹೋಗ್ತಾ ಇದ್ರು, ಏನೋ ಅರೇಂಜ್ಮೆಂಟ್. 28 ವರ್ಷದಿಂದ ಈ ಒಂದು ವಿಜೃಂಭಣೆಯಾದ ಕಾರ್ಯಕ್ರಮವನ್ನು ಕೃಷ್ಣಾಷ್ಟಮಿ ಮಾಡ್ತಾ ಇದ್ದೀರಿ. ಆ ಶ್ರೀಕೃಷ್ಣ ಬರೀ ಯಾವುದೋ ಜನಾಂಗಕ್ಕೆ ದೇವರಲ್ಲ, ಇಡೀ ಜಗತ್ತಿಗೆ. ನಿಮ್ಗೆ ಗೊತ್ತಿದೆ, ಇಸ್ಕಾನ್ ಟೆಂಪಲ್ನವರು ಎಷ್ಟು ಪ್ರಚಾರ ಮಾಡಿದ್ದಾರೆ ಅಂದ್ರೆ, ಅಮೇರಿಕಾದಲ್ಲಿ ಶ್ರೀಕೃಷ್ಣ ಅಂದ್ರೆ ಎಲ್ರಿಗೂ ಗೊತ್ತು. ಶ್ರೀಕೃಷ್ಣ ಅಂದ್ರೆ ಅಮೇರಿಕಾ ಜನರೇ ಬಹಳ ಪ್ರೀತಿ, ವಿಶ್ವಾಸ. ಇಸ್ಕಾನ್ ಟೆಂಪಲ್ನಲ್ಲಿ ಇವತ್ತು ಬಹಳ ವಿಜೃಂಭಣೆ ಕೃಷ್ಣಾಷ್ಟಮಿ ಆಚರಿಸ್ತಾ ಇದ್ದಾರೆ. ಅಲ್ಲಿ ನಾನು ಮೆಂಬರ್ ಆಗಿದ್ದೀನಿ. ಇಲ್ಲಿ ಇರೋದ್ರಿಂದ ಹೋಗಿಲ್ಲ, ಇಲ್ಲ ವರ್ಷ ವರ್ಷ ನಾನು ಅಟೆಂಡ್ ಮಾಡ್ತಾ ಇದ್ದೆ. ಬೆಂಗಳೂರು ಇಸ್ಕಾನ್ ಬಹಳ ಬೃಹತ್ವಾದಂತಹ ಒಂದು ದೊಡ್ಡ ದೇವಸ್ಥಾನದ ಒಂದು ಸಮೂಹನೇ ಇದೆ. ಅವರು ಅಲ್ಲಿ ದುಡ್ಡು ಒಳ್ಳೆ ಡೋನರ್ಶಿಪ್ ಇದೆ, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಸಾಧ್ಯವಾದರೆ ಇಸ್ಕಾನ್ ಟೆಂಪಲ್ ಕಡೆಯಿಂದನೂ ನಾವು ಬೇಕಾದ್ರೆ ನಮ್ಮ ಯಾವ್ದೋ ಜನಾಂಗಕ್ಕೆ ನಾವು ಪ್ರಯತ್ನ ಮಾಡೋಣ, ಏನಾದರೂ ಅಲ್ಲಿಂದ ಏನಾದರೂ ಫೈನಾನ್ಷಿಯಲ್ ಹೆಲ್ಪ್ ಸಿಗುತ್ತಾ, ಸಿಕ್ಕಿ ನಮ್ಮ ಜನಾಂಗಕ್ಕೆ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಉಪಯೋಗಿಸ್ಕೊಳ್ಳೋದಾದ್ರೆ ಅದು ಮಾಡೋಣ. ಅದಕ್ಕೆ ನನಗೆ ರಘುಪತಿ ಅವರು, ನಮ್ಮ ರಘು ಅವರು, ಸುಬ್ರಹ್ಮಣ್ಯ ರೆಡ್ಡಿ ಅವರು ನನಗೆ ಜ್ಞಾಪಕ ಮಾಡಿದ್ರೆ ನಾನು ದಯವಿಟ್ಟು ನಮ್ಮ ಅಧ್ಯಕ್ಷರು, ನಮ್ಮ ಸಮುದಾಯದ ಅಧ್ಯಕ್ಷ, ಯಾದವ ಸಮುದಾಯದ ಅಧ್ಯಕ್ಷರು ಮಾಡಿ 18,000 ಜನ ಇದ್ದೀರಿ ಅಂದರೆ ಕಡಿಮೆ ಅಲ್ಲ ನಮ್ಮ ಕ್ಷೇತ್ರದಲ್ಲಿ. 35 ಲಕ್ಷ ಜನ ರಾಜ್ಯದಲ್ಲಿ, 20 ಕೋಟಿ ಜನ ದೇಶದಲ್ಲಿ. ಅವ್ರು ಯಾರೋ ಮಾತಾಡಿದ್ರು ಕೇಳಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನನ್ಗೆ ಗೊತ್ತಿರಲಿಲ್ಲ ಸ್ಟ್ಯಾಟಿಸ್ಟಿಕ್ಸು. ಈಗ ಗೊತ್ತಾಯಿತು, ಯಾವ್ದೋ ಒಂದು ಜನಾಂಗ ಒಳ್ಳೆ ಒಂದು ಗಟ್ಟಿ ಜನಾಂಗ, ಒಂದು ಶಕ್ತಿ ಜನಾಂಗ, ಅವರು ಎಲ್ಲ ಒಟ್ಟಾದರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಆಮೇಲೆ ಈ ಜಾನುವಾರುಗಳು, ಹಸುಗಳಿಲ್ಲ ಅಂದರೆ ನಾವು ಬೆಳಿಗ್ಗೆ ಹೊತ್ತು ಟೀ ಇಲ್ಲ, ಕಾಫಿ ಇಲ್ಲ, ಏನಿಲ್ಲ, ಹಾಲು ಬೇಕು ಮುಖ್ಯವಾಗಿ. ಆಮೇಲೆ ಹೈನುಗಾರಿಕೆಯಲ್ಲಿ ಏನು ಬೇಕಾದ್ರೂ ನಾನು ಹೆಲ್ಪ್ ಮಾಡ್ತೀನಿ. ಸಾಲ ಹೈನುಗಾರಿಕೆಗೋಸ್ಕರ ಎಷ್ಟು ಬೇಕಾದ್ರೂ ನಾನು ಬರ್ತಾ ಇದೆ ಈಗ ಅನುದಾನಗಳು. ನೀವು ಯಾರಾದರೂ ನಿಮ್ಮ ಸಮುದಾಯದವರು ಆಫೀಸ್ ಬೇರ್ಸ್ ಇದ್ದಾರಲ್ಲ, ಪದಾಧಿಕಾರಿಗಳು ಬಂದು ಯಾರಾದರೂ ನಾಯಕರು, ಸರ್ ಇಂಥವ್ರು ಬಡವರಿದ್ದಾರೆ, ಇವ್ರು ಕೊಡಿ, ಹಸು ತಗೋಬೇಕು, ಇನ್ನೇನೋ ಒಂದು ಲೋನು, ಮನೆ ಕಟ್ಟೋದಕ್ಕೆ ಲೋನು ಹಿಂದುಳಿದವರಿಗೆ ಬನ್ನಿ ನಾನು ಮಾಡ್ಕೊಡ್ತೀನಿ. ಬಟ್ ಅವರು ಸರಿಯಾದ ಒಂದು ಆರ್ಥಿಕವಾಗಿ ಹಿಂದುಳಿದಿರಬೇಕು. ಬರೀ ಕೆಲವೇನಾಗಿದೆ, ಕೆಲವು ಸ್ಕೀಮ್ಗಳು ಯಾರಿಗೆ ಗೊತ್ತು ಅವರೇ ಹೋಗೋದು, ಅವರೇ ಬಳಸ್ಕೊಳ್ಳೋದು, ರೆಕಮೆಂಡೆಡ್ ಇನ್ಫ್ಲೂಯೆನ್ಸ್ ಎಲ್ಲ ಬೇಗ. ಅತಿ ಬಡವರಿಗೆ, ಕಡು ಬಡವರಿಗೆ ನೀವು ಗುರುತಿಸೋ ಮನೆ ಅನುದಾನ, ಸಾಲ, ಹಸು ಪರ್ಚೇಸ್ ಮಾಡೋದು ಇದು ಈಗ ಬಂದಿದೆ, ಈಗ ನಮ್ಮಲ್ಲಿದೆ ಅಪ್ಲಿಕೇಶನ್ಸು. ದಯವಿಟ್ಟು ನೀವು ನಾಳೆ ನಾವು PA ಬಂದು ಭೇಟಿ ಮಾಡಿ, ಆಮೇಲೆ ಯಾರ ಮುಖಂಡರ ಮೂಲಕ, ಸಮುದಾಯದ ಮುಖಂಡರ ಮೂಲಕ ಬಂದರೆ ಡೆಫಿನೆಟ್ಲಿ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀನಿ. ಎಲ್ಲ ಅನುದಾನ ಏನಿದೆ, ಎಲ್ಲ ಸೌಲಭ್ಯಗಳು ನಿಮ್ಗೆ ಕೊಡ್ತೀನಿ, ಏನೇನು ಸೌಲಭ್ಯ ಇದೆ ಈ ಸಮುದಾಯಕ್ಕೆ ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವು ನನ್ನ ಹೃದಯಪೂರ್ವಕವಾಗಿ ಕರೆದು ಅಧ್ಯಕ್ಷತೆ ವಹಿಸಿ ಮಾತಾಡೋದಕ್ಕೆ ಅವಕಾಶ. ಭಾಳ ಲೇಟ್ ಆದ್ರೂ ಅಚ್ಚುಕಟ್ಟಾಗಿ ಆಯ್ತು ಕಾರ್ಯಕ್ರಮ. ಅದು ಒಂದು ಹೇಳಿದ್ನಲ್ಲ, ಅದೇ ದುಡ್ಡು ಕೊಡ್ತಾ ಅಲ್ಲಿ ಹೋಗಿ ಅಂತ ತಕ್ಷಣ ಜನ ಎದ್ದೋಗ್ಬಿಟ್ರು. ನಮ್ಮವ್ರು ಹಂಗೆ ತಾನೆ, ದುಡ್ಡು ಅಂದ್ರೆ ಹೋಗ್ಬಿಡ್ತಾರೆ. ಹಂಗೆ ಇನ್ನೊಂದ್ಸರಿ ಮಿಸ್ಟೇಕ್ ಮಾಡಬೇಡಿ, ಜನ ಕೂತಿದ್ದಾರಲ್ಲ ಎದ್ದೋಗ್ಬಿಟ್ರು ನೋಡಿ. ಇವಾಗ ಈಗ ಅದನ್ನೇನು ವಿತರಣೆ ಮಾಡ್ತೀರೋ ಮಾಡಿ. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನೇನು ದುಡ್ಡು ಏನು ಕಾಸು ಕೇಳಿಲ್ಲ, ಕೇಳಿದ್ರೆ ನಾನು ಕೊಡ್ತಾ ಇದ್ದೆ. ಇನ್ನೊಂದು ಕಾರ್ಯಕ್ರಮಕ್ಕೆ ಕೇಳಿ ಡೆಫಿನೆಟ್ ನಾನು ಕೊಡ್ತೀನಿ, ಅನುದಾನ ಬೇರೆ. ಇನ್ನೊಂದು ಕಾರ್ಯಕ್ರಮಕ್ಕೆ.
ಇಲ್ಲ, ಅದಕ್ಕೆ ಆ ಕಡೆಗೆ ಕೈಲಾದ ಸಹಾಯ ನಾನು ಮಾಡ್ತೀನಿ ನಿಮ್ಮ ಒಂದು ಸಮುದಾಯ ಭವನಕ್ಕೆ ಬೇಕಾದ್ರೆ ನನ್ನ ಸ್ವಂತ ಇದರಿಂದ ನಾನು ಡೊನೇಷನ್ ಕೊಡ್ತೀನಿ ಅಂತ ಹೇಳ್ತಾ ನಿಮ್ಮನ್ನೆಲ್ಲ ನೋಡಿ ನನಗೆ ಭಾಳ ಸಂತೋಷ ಆಯಿತು. ಎಲ್ಲ ಭಾಳ ಕಷ್ಟಪಟ್ಟು ಹಳ್ಳಿ ದುಡಿತೀರಾ. ಈಗ ನಮ್ಮ ಶಿವಣ್ಣವ್ರು ಹೇಳಿದ್ರು, ರಾಗಿ ಬೆಳೆ ಹೊರಟೋಯ್ತು, ಈಗ ಮಳೆ ಇಲ್ಲ, ಬಿತ್ತನೆ ಮಾಡಿದ ವೇಸ್ಟ್, ಬಿತ್ತನೆ ಮಾಡೋಕ್ಕಾಗಲ್ಲ. ಇನ್ನು ಮತ್ತೆ ಇನ್ನೊಂದು ಮಳೆ ಬಂದು ಬಿತ್ತನೆ ಮಾಡೋಕ್ಕೆ ಮಳೆನೇ ಇಲ್ಲ, ಆ ಒಂದು ಸೂಚನೆಯೂ ಇಲ್ಲ. ಆಮೇಲೆ ಇದು ಕಡಲೆಕಾಯಿ ಬೀಜನೂ ಅದು ಹೋಯ್ತು. ಅದಕ್ಕೆ ಮೊನ್ನೆ ನಮ್ಮ ಜಿಲ್ಲಾ ಮಂತ್ರಿಗಳು ಕೃಷ್ಣ ಬೈರೇಗೌಡರು ಹೇಳಿದ್ದೀನಿ, DC ಹೇಳಿದ್ದೀನಿ, ಅವ್ರು ಎಲ್ಲೆಲ್ಲಿ ಬೆಳೆ ನಾಶ ಆಗಿದೆ ಅಲ್ಲಿ ಪರಿಹಾರ ಕೊಡಬೇಕು ಅಂತ ಪರಿಹಾರ ಕೊಡ್ತಾರೆ. ಅದನ್ನು ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಎಲ್ಲೆಲ್ಲಾಗಿದೆ ಅಂತ ಲಿಸ್ಟ್ ಮಾಡಿ ನಾನು ಕೊಡಿಸ್ತೀನಿ ಪರಿಹಾರ. ಒಂದು ಆ ಪರಿಹಾರ ಜೊತೆಗೆ ಇಲ್ಲಿ ಬೇರೆ ಏನೇನು ಸ್ಕೀಮ್ಸ್ ಇದೆ ಅದನ್ನೆಲ್ಲ ನಾನು ಒಂದೊಂದಾಗಿ ನಾನು ನಿಮಗೆ ಮಾಡಿಸ್ತೀನಿ. ಆಮೇಲೆ ನಮಗೆ ಈ ಎತ್ತಿನಹೊಳೆ ನೀರು ಬರಬೇಕು ಕುಡಿಯೋದಕ್ಕೆ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು ಕಾವೇರಿ ನೀರು ತಂದ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮ ಗೀತಾ ಆನಂದ್ ರೆಡ್ಡಿ ಅವರು, ಅದು ಕನಸಮ್ಮ ಆಗಲ್ಲ, ಬೆಂಗಳೂರಿನಲ್ಲಿ ದಿನಕ್ಕೆ ಸಾವಿರಾರು ಜನ ಬಂದು ಸೇರ್ಕೊಂತವ್ರೆ ಬೇರೆ ಕಡೆಯಿಂದ, ಅಲ್ಲೆಲ್ಲ ಪ್ರವಾಹ, ಫ್ಲಡ್ಸು, ಅರ್ಥ್ಕ್ವೇಕು ಎಲ್ಲ ಬೆಂಗಳೂರು ಬರ್ತಾ ಇದ್ದಾರೆ ಗೊತ್ತಲ್ಲ. ಆಂಧ್ರದವರು, ಕೊಡಗಿನವರು ಎಲ್ಲ ನಮ್ಮ ಬೆಂಗಳೂರು ಸೇರ್ತಾ ಇದ್ದಾರೆ, ನಾರ್ತ್ ಇಂಡಿಯಾದವರು ಬರ್ತಾ ಇದ್ದಾರೆ. ಹಂಗಾಗಿ ಕಾವೇರಿ ನೀರು ನಮ್ಮ ಮುಳಬಾಗಿಲು ಬರೋದು ಕನಸು. ಎತ್ತಿನಹೊಳೆ ನೀರನ್ನ ಬರುತ್ತೆ, ಬಂದೇ ಬರುತ್ತೆ. KC valley, Koramangala, Challaghatta valley ನೀರು 33 ಕೆರೆಗೆ ಬರುತ್ತೆ. ಬಂದಾಗ ಸಮೃದ್ಧಿಯಾಗಿ ನಾವು ಬೆಳೆ ಬೆಳೆಯೋಣ, ಅದನ್ನು ಮೆಥಾಡಿಕಲ್ ಆಗಿ ಪ್ಲಾನ್ ಮಾಡಿ ನಾನು ಮಾಡೋಣ. ರೈತರಿಗೆ ಅನುಕೂಲ ಆಗುತ್ತೆ, ಎಲ್ಲ ಸಮುದಾಯಕ್ಕೆ ಅನುಕೂಲ ಆಗುತ್ತೆ. ಮುಖ್ಯವಾಗಿ ನಮ್ಮ ಯಾವುದೋ ಸಮುದಾಯಕ್ಕೆ ಅನುಕೂಲ ಆಗಲಿ, ದೇವ್ರನ್ನ ಒಳ್ಳೇದು ಮಾಡಲಿ, ಚೆನ್ನಾಗಿರಲಿ, ನಿಮ್ಮ ಮಕ್ಕಳೆಲ್ಲ ಚೆನ್ನಾಗು IAS IPS ಆಗಲಿ, ಒಳ್ಳೆ ವಿದ್ಯೆ ಬುದ್ಧಿ ಕೊಡಿ, ಅದೇ ಆಸ್ತಿ ನಮಗೆ. ಹಿಂದುಳಿದ ವರ್ಗದವ್ರಿಗೆ ಹೇಳ್ತೀನಿ, ಆಸ್ತಿನೇ ಬಂಡವಾಳನೇ ವಿದ್ಯೆ. ನಿಮ್ಮ ಮಕ್ಕಳು ಚೆನ್ನಾಗಿ ಒಳ್ಳೊಳ್ಳೆ ಸ್ಕೂಲಲ್ಲಿ ಓದಿಸಿ ಅವ್ರು ವಿದ್ಯಾವಂತರು ಮಾಡಿ ಅವರು ದುಡಿಯಂಗೆ ಮಾಡಬೇಕು. ಅವ್ರ ಕಾಲದ ಮೇಲೆ ಅವ್ರು ನಿಂತ್ಕೊಂಡಂಗೆ ಮಾಡಿದಾಗ ತಂದೆಗಳನ್ನ ನೋಡ್ತಾರೆ, ಅವರು ಸಹ ಇದ್ದಾರೆ. ನೀವು ಹಂಗೆ ಬಿಟ್ಬಿಟ್ರೆ ಹಸು ಕರು ಮೇಯಿಸ್ಕೊಂಡು ಅಲ್ಲಿ ಇಲ್ಲಿ ಹಂಗೆ ಮಾಡೋಕೆ ಹೋಗ್ಬಿಡಿ. ದಯವಿಟ್ಟು ನೀವು ಕೈಲಾದಷ್ಟು ನೀವು ಕೆಲಸ, ಮನೆ ಕೆಲಸ, ತೋಟ ಕೆಲಸ ನೀವೇ ಮಾಡಿ, ಪ್ರತಿಯೊಬ್ಬ ಮಕ್ಕಳು ವಿದ್ಯಾಭ್ಯಾಸ ಕಲಿಸಿ, ಅದೇ ನಿಮಗೆ ಬಂಡವಾಳ, ಅದೇ ನಿಮಗೆ ಆಸ್ತಿ ಅಂತ ಹೇಳ್ತಾ ನನ್ನಲ್ಲಿ ಕರೆಸಿ ಅಧ್ಯಕ್ಷತೆ ವಹಿಸಿ ಎರಡು ಮಾತುಗಳ ಅನುವು ಮಾಡಿಕೊಟ್ಟಂಥ ನಮ್ಮ ಸಮುದಾಯದವ್ರಿಗೆ, ಯಾದವ ಸಮುದಾಯದ ಮುಖಂಡರುಗಳಿಗೆ, ಆಮೇಲೆ ಆಯೋಜಕರಿಗೆ, ನಿಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ.